ಕೇವಲ ಎರಡು ಸಾವಿರ ರೂಪಾಯಿಯ ಪರ್ಚೇಸ್ ಅನ್ನ ಮಾಡಿದ್ರೆ ಒಂದು ಕೂಪನ್ ಅನ್ನು ಕೊಡ್ತೀರಿ.
ಕೂಪನ್ ಕೊಡ್ತೀವಿ.
ಅದರಲ್ಲಿ ಅರವತ್ತು ಜನರಿಗೆ ನಾವು ಗೆಲ್ಲುವುದಕ್ಕೆ, ಅಂದ್ರೆ ಅರವತ್ತು ಲಕ್ಷ ರೂಪಾಯಿಗಳನ್ನು ಗೆಲ್ಲುವುದಕ್ಕೂ ಅವಕಾಶಗಳಿದೆ. ಅಂದ್ರೆ ಫ್ರೀ ಶಾಪಿಂಗ್ ಅನ್ನ ಮಾಡಬಹುದು.
ಅವಕಾಶವನ್ನು ಕೊಡ್ತೀವಿ. ಹೌದು ಹೌದು.
ಸೊ ರೇಟ್ ಎಲ್ಲ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನಮ್ಮ ಕೈಗೆಟುಕುವ ದರದಲ್ಲೆಲ್ಲ ಇರುತ್ತಾ ಅಂತ?
ಕೈಗೆಟುಕುವುದಂತ ಅದಕ್ಕಿಂತ ಕಮ್ಮಿ ಇರುತ್ತೆ, ಹಾಂ, ಈ ಥರ
ಕಡಿಮೆ ಇರುತ್ತಲ್ಲ. ಇನ್ನು ಟಿವಿಗಳಿದೆ ಕೇವಲ ಹತ್ತು ಸಾವಿರದ ಐನೂರು ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ.
ಪ್ರಾರಂಭ ಆಗ್ತದೆ.
ಹಾಗೆ ನಮಗೆ ಲ್ಯಾಪ್ಟಾಪ್ಸ್ ಗಳೆಲ್ಲ ಬೇಕು ಅಂತ ಹೇಳಿದ್ರೆ ಕೇವಲ ಮೂವತ್ತು ಸಾವಿರದಿಂದ ಪ್ರಾರಂಭವನ್ನ ಪಡೆದುಕೊಳ್ಳುತ್ತದೆ. ಎ ಸಿಗಳಿದ್ರೆ ಕೇವಲ ಇಪ್ಪತ್ತೆಂಟು ಸಾವಿರ ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ.
ಹಾಂ, ವ್ಯಾರಂಟಿ ಐದು ವರ್ಷ ಇರ್ತದೆ ಪಿ ಸಿ ಬಿಗೆ, ಹತ್ತು ವರ್ಷ ಕಂಪ್ನಿದಲ್ಲಿ ಇರ್ತದೆ.
ಓಕೆ
ಕೆಲವೊಂದು ಪ್ರಾಡಕ್ಟ್ಗಳಿಗೆ ಹನ್ನೆರಡು ವರ್ಷ ವ್ಯಾರಂಟಿಗಳು ಇದೆ ಕಂಪ್ನಿಗಳು.
ಓಕೆ ಇಲ್ಲಿ ಸಿಗುವ ಸೆಮಿ ರೆಫ್ರಿಜಿರೇಟರ್ಗಳು ಕೇವಲ ಹತ್ತು ಸಾವಿರದ ಒಂಬೈನೂರು ರೂಪಾಯಿಯಿಂದ ಪ್ರಾರಂಭವನ್ನ ಪಡೆದುಕೊಳ್ಳುತ್ತದೆ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬೆಂಗಳೂರಿನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಪೈ ಇಂಟರ್ನ್ಯಾಷನಲ್ ಎಲ್ಲರಿಗೂ ಕೂಡ ಗೊತ್ತಿದೆ. ನಿಮ್ಮ ಮನೆಗೆ ಬೇಕಾಗಿರುವಂಥ ಯಾವುದೇ ರೀತಿಯ ಐಟಮ್ಸ್ಗಳನ್ನು ಕೊಂಡೊಯ್ಯಬೇಕಿದ್ರೆ ಪೈ ಇಂಟರ್ನ್ಯಾಷನಲ್ನ ಚೂಸ್ ಮಾಡಿರ್ತಕ್ಕಂತಹ ಸಂಪೂರ್ಣವಾಗಿರುವಂತಹ ನಮ್ಮ ದೇಶದ ವಾಸಿಗಳಿದ್ದಾರೆ. ಅದರಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಸಂಭ್ರಮದಲ್ಲಿರುವಂತಹ ಈ ಪೈ ಇಂಟರ್ನ್ಯಾಷನಲ್ಗೆ ನಮ್ಮ ಕರಾವಳಿಯ ನಮ್ಮ ಪುತ್ತೂರಿನಲ್ಲೂ ಕೂಡ ಕಳೆದ ಹತ್ತು ವರ್ಷಗಳಿಂದ ಏಳು ಮುಡಿಯಲ್ಲಿ ಪೈ ಇಂಟರ್ನ್ಯಾಷನಲ್ ಕಾರ್ಯವನ್ನು ನಿರ್ವಹಿಸ್ತಾ ನಮಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಹೋಮ್ ಅಪ್ಲಯನ್ಸಸ್ ಆಗಿರ್ಬೋದು, ಮೊಬೈಲ್ಸ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಅಥವಾ ಗೃಹೋಪಯೋಗಿ ಬೇಕಾಗಿರುವಂಥ ಎಲ್ಲ ಐಟಮ್ಸ್ಗಳನ್ನು ಕ್ಲಪ್ತ ಸಮಯದಲ್ಲಿ ಒಳ್ಳೆಯ ಆಫರ್ ರೇಟ್ಗಳೊಂದಿಗೆ ಕಳುಹಿಸಿ ಕೊಡ್ತಾ ನಮಗೆ ಬೇಕಾಗಿರುವಂತಹ ಎಲ್ಲ ನಮ್ಮ ಆಸೆಗಳನ್ನು ಪೂರೈಸ್ತಕ್ಕಂಥ ಸಂಸ್ಥೆಯೇ ಪೈ ಇಂಟರ್ನ್ಯಾಷನಲ್. ಎಸ್, ನನ್ನ ಜೊತೆಗೆ ಇವಾಗ ಪೈ ಇಂಟರ್ನ್ಯಾಷನಲ್ನಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋದಕ್ಕೆ ಶ್ರೀಯುತ ವೆಂಕಟೇಶ್ ನಾಯಕ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈ ಬಾರಿ ಅಂತೂ ಪ್ರತಿ ವರ್ಷದಂತೆ ಅದ್ಭುತವಾದ ಆಫರ್ಗಳನ್ನು ಕೊಡ್ತಾ ಇದ್ದೀರಿ. ಕೇವಲ ಎರಡು ಸಾವಿರ ರೂಪಾಯಿಯ ಪರ್ಚೇಸ್ ಅನ್ನ ಮಾಡಿದ್ರೆ ಒಂದು ಕೂಪನ್ ಅನ್ನು ಕೊಡ್ತೀರಿ.
ಕೂಪನ್ ಕೊಡ್ತೀವಿ,
ಅದರಲ್ಲಿ ಅರವತ್ತು ಜನರಿಗೆ ನಾವು ಗೆಲ್ಲುವುದಕ್ಕೆ, ಅಂದ್ರೆ ಅರವತ್ತು ಲಕ್ಷ ರೂಪಾಯಿಗಳನ್ನು ಗೆಲ್ಲುವುದಕ್ಕೂ ಅವಕಾಶಗಳಿದೆ. ಅಂದ್ರೆ ಫ್ರೀ ಶಾಪಿಂಗ್ ಅನ್ನ ಮಾಡಬಹುದು.
ಅವಕಾಶವನ್ನು ಕೊಡ್ತೀವಿ. ಹೌದು, ನಾವು ಪೈ ಇಂಟರ್ನ್ಯಾಷನಲ್ ಸ್ಟಾರ್ಟ್ ಆಗಿ ಟ್ವೆಂಟಿ ಫೈವ್ ಇಯರ್ಸ್ ಆಯಿತು.
ಓಕೆ
ಆವತ್ತಿಂದನೂ ಈ ಥರ ಕಸ್ಟಮರ್ಗಳಿಗೆ ಯಾವ ಥರ ಆಫರ್ಗಳು ಬೇಕು, ಅವರ ನಾಡಿ ಮಿಡಿತ ಏನು, ಅವರಿಗೆ ಏನು ಬೇಕು ಅಂತ ತಿಳ್ಕೊಂಡು ಆ ಕೂಪನ್ ಆಫರನ್ನು ಸ್ಟಾರ್ಟ್ ಮಾಡಿದ್ರು. ಅದು ಜೆನ್ಯೂನ್ ಕೂಪನ್ಗಳು.
ಓಕೆ
ಪ್ರತಿ ಆಫರ್ಗಳಲ್ಲೂ ನಾವು ಜೆನ್ಯೂನ್ ಆಫರನ್ನು ಕೊಡ್ತಾ ಇರ್ತೀವಿ, ಕೂಪನನ್ನು ಕೊಡ್ತೀವಿ.
ಓಕೆ
ಕಸ್ಟಮರ್ ಯಾರೇ ಬರಲಿ, ಅವ್ರಿಗೆ ಎರಡು ಸಾವಿರ ಪರ್ಚೇಸ್ ಮಾಡಲಿ ಅಥವಾ ಇಪ್ಪತ್ತು ಸಾವಿರ ಪರ್ಚೇಸ್ ಮಾಡಲಿ, ಎಲ್ಲದಕ್ಕೂ ನಾವೊಂದು ಕೂಪನ್ ಅಂತ ಕೊಡ್ತೇವೆ.
ಹ್ಮ್ ಓಕೆ
ಆ ಕೂಪನ್ ಕೊಟ್ಟಾಗ ಅವರಿಗೆ ಅದು ಎಸ್ ಎಮ್ ಎಸ್ ಮೂಲಕ ಕೂಪನ್ ಸಬ್ಮಿಟ್ ಆಗ್ತದೆ.
ಹಾಂ ಓಕೆ
ಅದನ್ನು ಅವರು ಸೇವ್ ಮಾಡಿಟ್ಕೊಂಡ್ರೆ ಸಾಕು.
ಓಕೆ
ಅದನ್ನು ಅದು ಡ್ರಾ ಆದಾಗ ಅವರಿಗೆ ಏನು ಆಫರ್ ಇದೆ, ಈಗ ನಮ್ಮದು ನ್ಯೂ ಇಯರ್ ಸೂಪರ್ ಸೇಲ್ ಅಂತ ಈಗ ರನ್ನಿಂಗ್ ನಡೀತಾ ಉಂಟು.
ಈಗ ಓಕೆ.
ಈ ನ್ಯೂ ಇಯರ್ ಸೂಪರ್ ಸೇಲಲ್ಲಿ ನೀವು ಈ ಕೂಪನ್ ಕೊಟ್ಟಾಗ ಅದರಲ್ಲಿ ಪ್ರತಿಯೊಬ್ಬ ಕಸ್ಟಮರಿಗೂ ಒಂದೊಂದು ಲಕ್ಷದ ಫ್ರೀ ಶಾಪಿಂಗ್ ಮಾಡುವಂಥ ಅವಕಾಶ ಇದೆ. ಅರುವತ್ತು ಕಸ್ಟಮರ್ಗೆ ಗೆಲ್ಲುವುದು.
ಹ್ಞೂ ಹ್ಞೂ ಓಕೆ.
ಅದೇ ಥರ ಖಾಲಿ ಒಂದು ಅರವತ್ತು ಲಕ್ಷದ ಮಾತ್ರ, ಒಂದು ಲಕ್ಷದ ಮಾತ್ರ ಅಲ್ಲ, ಅದರ ಹತ್ರ second prize, third prize, fourth prize ಅಂತ ಆ ಥರನೂ ಇದೆ.
ಹ್ಞೂ ಓ, ಈ ರೀತಿ ಇದೆ.
ಇನ್ ಕೇಸ್ ಅವರಿಗೆ ಲಾಸ್ಟ್ ಟೂ ಡಿಜಿಟ್ ಬಂತು ಅಂತ ತಿಳ್ಕೊಳ್ಳಿ, ಆವಾಗ ಐನೂರು ರೂಪಾಯಿದು ಪರ್ಚೇಸ್ ಮಾಡುವಂಥ ಅವಕಾಶನೂ ಆ ಈ ಆಫರಲ್ಲಿ ಕೊಟ್ಟಿದ್ದೇವೆ.
ಓಕೆ ಓಕೆ. ಹಾಂ. ಓ ಓಕೆ.
ಈಗ ಒಂದು ಬರ್ತ್ಡೇ ಬಂತು ಅಂತ ತಿಳ್ಕೊಳ್ಳಿ, ಆವಾಗ ಒಂದು ಎಸ್ ಎಮ್ ಎಸ್ ಹೋಗುತ್ತೆ, ನೀವು ಈ ಹ್ಯಾಪಿ ಬರ್ತ್ಡೇ ಅಂತ ಎಸ್ ಎಮ್ ಎಸ್ ಹೋಗಿ ನೀವು ಐನೂರು ರೂಪಾಯಿದು ಏನಾದರೂ ಪರ್ಚೇಸ್ ಮಾಡಿ ಅಂತೇಳಿ ನಾವು ಕೊಡುವಂಥ ಸಿಸ್ಟಮ್ ಕೂಡ ಈ ಪೈ ಇಂಟರ್ನ್ಯಾಷನಲ್ ಉಂಟು.
ಹ್ಞೂ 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 ಉಂಟಲ್ವಾ?
ಅದೇ ಥರ ಈಗ ಕಸ್ಟಮರ್ ಏನಾದರೂ ಪರ್ಚೇಸ್ ಮಾಡಿದ್ರು ಅಂತ ತಿಳ್ಕೊಳ್ಳಿ, ಅವರು <clears throat> cash ಇಲ್ಲ, ಇ ಎಮ್ ಐ ಥ್ರೂನು ಹೋಗ್ಬೋದು.
ಹ್ಞೂ ಹ್ಞೂ
ಬಜಾಜ್ ಫೈನಾನ್ಸ್ ಇದೆ, ಎಚ್ ಡಿ ಫೈನಾನ್ಸ್ ಇದೆ, I D F C finance ಇದೆ, ಕೊಟಾಕ್ ಫೈನಾನ್ಸ್, ಯಾವುದು ಲೀಡಿಂಗ್ ಬ್ರ್ಯಾಂಡ್ ಏನು ಫೈನಾನ್ಸ್ಗಳಿದೆ ಅದೆಲ್ಲ ಫೈನಾನ್ಸ್ ಥ್ರೂನು ಅವರಿಗೆ ಮಾಡಿಕೊಡುವಂಥ ವ್ಯವಸ್ಥೆ ಇದೆ.
ಹ್ಞೂ
ಅದಾದಮೇಲೆ ಕಸ್ಟಮರ್ ಹತ್ರ ಫೈನಾನ್ಸ್ ಏನೋ ಅವ್ರು ಬೇರೆ ಊರಿಂದ ಬಂದಿರ್ತಾರೆ ಅಥವಾ ಬೇರೆ ಕಡೆಯಿಂದ ಬಂದಿರ್ತಾರೆ, ಆವಾಗ ಅವ್ರಿಗೆ ಕ್ರೆಡಿಟ್ ಕಾರ್ಡಲ್ಲೂ ಮಾಡ್ಬೋದು.
Okay.
I C I C credit card ಇರಲಿ, H D F C credit card ಇರಲಿ, ಆಕ್ಸಿಸ್ ಇರಲಿ, H S B C, Federal Bank ಯಾವುದಿದೆ ಆ ಕ್ರೆಡಿಟ್ ಕ್ರೆಡಿಟ್ ಕಾರ್ಡ್ ಮೂಲಕ ಮೂಲಕವೂ ನಿಮಗೆ ಸ್ವೈಪ್ ಮಾಡ್ಬೋದು, ಅದರಲ್ಲೂ ಪರ್ಚೇಸ್ ಮಾಡ್ಬೋದು, ಅದರಲ್ಲೂ ಕ್ಯಾಶ್ ಬ್ಯಾಕ್ ಆಫರ್ಸ್ ಇರ್ತದೆ.
ಮಾಡ್ಬೋದು. ಓಕೆ.
ಈವನ್ ಅವರು ಬ್ಯಾಂಕ್ ಇ ಎಮ್ ಐ ಮಾಡಿಕೊಂಡು ಸಿಗ್ತದೆ, ಅದು ಬೇಡ ಅಂತ ಹೇಳಿದರೆ ಬ್ರ್ಯಾಂಡ್ ಇ ಎಮ್ ಐನೂ ಮಾಡ್ಬೋದು.
ಹ್ಞೂ ಹ್ಞೂ
ಬ್ಯಾಂಕ್ ಇ ಎಮ್ ಐಲಿ ಅದು ಕ್ಯಾಶ್ ಬ್ಯಾಕ್ ಕಡಿಮೆ ಬಂತದ್ದು, ಬ್ರ್ಯಾಂಡ್ ಇ ಎಮ್ ಐ, ಎರಡೂ ಸಿಸ್ಟಮ್ಗಳು ಇದೆ.
ಹ್ಞೂ
ಅದಾದ ಬಳಿಕ ಕಸ್ಟಮರ್ ನೀವೀಗ ಪರ್ಚೇಸ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ಪರ್ಚೇಸ್ ಮಾಡಿದ ಮೇಲೆ ಪೈ ಲಾಯಲ್ಟಿ ಪಾಯಿಂಟ್ ಅಂತ ಕೊಡ್ತೇವೆ.
ಓಕೆ.
ಇವು ಎಕ್ಸಾಂಪಲ್ ಹೇಳೋದಾದರೆ, ಇವನೊಬ್ಬರು ಐವತ್ತು ಸಾವಿರದ ಪರ್ಚೇಸ್ ಮಾಡಿದರು ಪ್ರಾಡಕ್ಟ್ ಎಲ್ಲ ಸೇರಿ ಐವತ್ತು ಸಾವಿರ ಆಯಿತು ಅಂತ ತಿಳ್ಕೊಳ್ಳಿ. ಫ್ರಿಜ್ಜು, ವಾಷಿಂಗ್ ಮಿಷಿನ್ ಅಂತೇಳಿ ಐವತ್ತು ಸಾವಿರ ಅಥವಾ ಒಂದು ಪ್ರಾಡಕ್ಟ್ ಐವತ್ತು ಸಾವಿರ ತಗೊಂಡು ಕೂಡ ಅದರಲ್ಲೂ ಕೂಡ ನಾವು ಪೈ ಲಾಯಲ್ಟಿ ಪಾಯಿಂಟ್ಸ್ ಅಂತ ಅವರ ನಂಬರಿಗೆ ನಾವು ಪೋಸ್ಟ್ ಮಾಡ್ತೀವಿ.
ಹ್ಞೂ ಓಕೆ.
ಅಂದರೆ ಎಕ್ಸಾಂಪಲ್ ಐವತ್ತು ಸಾವಿರಕ್ಕೆ ಇನ್ನೂರ ಐವತ್ತು ರೂಪಾಯಿಗಳ ಅಮೌಂಟ್ಸ್ ಇರ್ತದೆ.
ಹಾಂ ಹಾಂ. ಓಕೆ
ಆ ಇನ್ನೂರೈವತ್ತು ರೂಪಾಯಿ ಅಮೌಂಟನ್ನು ಅವ್ರು ನೆಕ್ಸ್ಟ್ ಪರ್ಚೇಸ್ ಬಂದಾಗ ಪರ್ಚೇಸ್ ಮಾಡ್ಬೋದು.
ಓಕೆ.
ಅವರು ಜಾಸ್ತಿ ಪರ್ಚೇಸ್ ಮಾಡಿದಾಗೆ ಜಾಸ್ತಿ ಪಾಯಿಂಟು ಕ್ರೆಡಿಟ್ ಆಗ್ತಾ ಹೋಗ್ತದೆ, ಅದನ್ನು ನೆಕ್ಸ್ಟ್ ಪರ್ಚೇಸ್ಗೆ ಅವರಿಗೆ ಯುಟಿಲೈಸ್ ಮಾಡ್ಬೋದು, ಅದು ಕೂಡ ಅವರಿಗೆ ಬೆನಿಫಿಟ್.
ಓಕೆ. ಮಾಡ್ಬೋದು.
ಅದಾದ ಬಳಿಕ ಕಸ್ಟಮರ್ ಹತ್ರ ಕೆಲವು ಕಸ್ಟಮರ್ ಗೊತ್ತೇ ಇರುವುದಿಲ್ಲ, ಕ್ರೆಡಿಟ್ ಕಾರ್ಡ್ ಇರ್ತದೆ, ಆ ಕಾರ್ಡ್ಗಳಲ್ಲಿ ಬ್ಯಾಂಕ್ ಲಾಯಲ್ಟಿ ಪಾಯಿಂಟ್ಸ್ ಇರ್ತದೆ.
ಹ್ಞೂ ಹ್ಞೂ
ಬ್ಯಾಂಕ್ ಲಾಯಲ್ಟಿ ಪಾಯಿಂಟ್ ಅವ್ರು ನೋಡೇ ಇರುವುದಿಲ್ಲ, ಅದು ಕೂಡ ನಾವು ಮಾಡಿಕೊಡ್ಬೋದು.
ಹ್ಞೂ
ಅದರಲ್ಲಿ ಅಮೌಂಟ್ ಆಲ್ಮೋಸ್ಟ್ ಕೆಲವರಿಗೆ ಐವತ್ತು ಸಾವಿರ ಬಂದದ್ದಿದೆ, ಎಪ್ಪತ್ತು ಸಾವಿರ ಬಂದದ್ದಿದೆ, ಮೂವತ್ತು ಸಾವಿರ ಬಂದದ್ದಿದೆ, ಎಲ್ಲ ಫ್ರೀಯಾಗಿ ಬರ್ತದೆ ಬ್ಯಾಂಕ್ ಲಾಯಲ್ಟಿ ಪಾಯಿಂಟ್ ಇದೆ.
ಓಕೆ
ಅದೆಲ್ಲ ಕಸ್ಟಮರ್ಗೆ ನಾವು ಹೇಳ್ತಾ ಅದು ಕಾರ್ಡ್ ಸ್ವೈಪ್ ಮಾಡಿ ಅವ್ರಿಗೆ ಏನು ಬೆನಿಫಿಟ್ ಇದೆ ಅದೆಲ್ಲ ಕೊಡ್ತೇವೆ.
ಓಕೆ. ಡೆಲಿವರಿ ರೀತಿ ಹೋಮ್ ಡೆಲಿವರಿ ಇದೆಯಾ?
ಡೆಲಿವರಿ ಕೂಡ ಅಷ್ಟೇ, ಡೆಲಿವರಿ ಕೂಡ ನಿಮಗೆ in time twenty four hours ಒಳಗಡೆ ನಾವು ಡೆಲಿವರಿ ಕೊಟ್ಟಿರ್ತೇವೆ.
ಓಕೆ, ಹೋಮ್. ಹ್ಞೂ
ಬೆಳಿಗ್ಗೆ ನೈನ್ ತರ್ಟಿಗೆ ಓಪನ್ ಆಗ್ತದೆ, ನೈಟ್ ಏಯ್ಟ್ ತರ್ಟಿವರೆಗೆ ಇರ್ತದೆ,
ಓಕೆ. ಹಾಗಿದ್ರೆ ಎರಡು ಸಾವಿರ ರೂಪಾಯಿಯ ಪರ್ಚೇಸನ್ನು ಮಾಡಿದರೆ ನಮಗೆ ಬೇಕಾಗಿರುವಂಥ ದೊಡ್ಡ ಆಫರ್ಸ್ಗಳನ್ನು ಕೊಡುವಂಥ ಸಂಸ್ಥೆ ಪೈ ಇಂಟರ್ನ್ಯಾಷನಲ್.
ಎಲ್ಲ ಕೊಟ್ಟಿರ್ತೇವೆ. ಹೌದು,
ಇವಾಗ ನಾನು ಎರಡು ಸಾವಿರ ರೂಪಾಯಿ ತಗೊಂಡ್ರೆ ಒಂದು ಕೂಪನ್ ಕೊಡ್ತೇನೆ ಅಂತ ಹೇಳಿದ್ರಿ.
ಒಂದು
ಇಪ್ಪತ್ತು ಸಾವಿರದ ಪರ್ಚೇಸ್ ಮಾಡಿದರೆ ನಮಗೆ ಹತ್ತು ಕೊಡ್ತಾರಾ?
ಹತ್ತು ಕೂಪನ್ ಬರ್ತದೆ, ಹತ್ತು ಕೂಪನ್ ಬರ್ತದೆ.
ಹತ್ತು ಬರುತ್ತೆ.
ಹೌದು,
ಓಕೆ. ಅಂದರೆ ಎಷ್ಟು ನಾವು ಪರ್ಚೇಸ್ ಮಾಡಿರಲಿ, ಐವತ್ತು ಸಾವಿರ ಮಾಡಿದರೆ ಇಪ್ಪತ್ತೈದು ಕೂಪನ್ ಸಿಗುತ್ತೆ.
ಹಾಂ, ಇಪ್ಪತ್ತೈದು ಕೂಪನ್, ಒಂದು ಲಕ್ಷ ಒಂದು ಐವತ್ತು
ಹಾಗಿದ್ರೆ ನಮಗೆ ಅಲ್ವಾ? ಓಕೆ, ಹಾಗಿದ್ರೆ ಒಟ್ಟಾರೆಯಾಗಿ ನಾವು ಎಷ್ಟು ಪರ್ಚೇಸ್ ಮಾಡಬೇಕು ಅಂತ ಇರ್ತೀವಿ ಅದರ ಮೇಲೆ ಕೂಪನ್ಗಳು ಸಿಗ್ತಾ ಹೋಗುತ್ತೆ.
ಕೂಪನ್ಗಳು ಹೌದು
ಎಲ್ಲಾದ್ರೂ ನಾವು ಮನೆಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನ ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ರೆ ಆ ಪರ್ಚೇಸ್ ಮಾಡಿರುವಂಥ ಐಟಮ್ಸ್ಗಳಿಗೆ ಕೂಪನ್ ಅನ್ನ ಕೊಟ್ಟು ಮತ್ತೆ ನಾವು ಫ್ರೀ ಶಾಪಿಂಗ್ ಅನ್ನ ಮಾಡೋದಕ್ಕೆ ಇರುವಂತಹ ಸಂಸ್ಥೆ ಅಂದ್ರೆ ಪೈ ಇಂಟರ್ನ್ಯಾಷನಲ್.
ಹೌದು ಹೌದು ಹೌದು
ಸೊ ಎಲ್ಲಾದ್ರೂ ಪರ್ಚೇಸ್ ಮಾಡ್ತೀವಿ, ಅದನ್ನ ಪೈಯಲ್ಲಿ ಮಾಡಿದ್ರೆ ನಮಗೆ ಲಾಭ ಇದೆ.
ಹೌದು
ನಾವು ಪೈ ಇಂಟರ್ನ್ಯಾಷನಲ್ ಬಂದ್ರೆ ನಮಗೆ ಮನೆಗೆ ಬೇಕಾಗಿರುವಂಥ ಟಿವಿಗಳ ಬಗ್ಗೆ ಕೇಳ್ತಾ ಹೋದ್ರೆ ಆಲ್ರೆಡಿ ಸರ್ ಹೇಳಿದ್ರು, ರೇಟ್ಗಳ ಬಗ್ಗೆ ನೋಡ್ತಾ ಹೋದ್ರೆ ಕಡಿಮೆಗಿಂತ ಕಡಿಮೆಯಿಂದ ಇಲ್ಲಿ ಪ್ರಾರಂಭ ಆಗುತ್ತೆ ಅಂತ. ಇಲ್ಲಿರುವಂಥ ಎಲ್ಲ ಕೂಡ ರನ್ನಿಂಗ್ ಬ್ರ್ಯಾಂಡ್ಗಳು ಏನು ಟಿವಿಗಳಿದೆ ಕೇವಲ ಹತ್ತು ಸಾವಿರದ ಐನೂರು ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ.
ಹೌದು ನ್ಯೂ ಬ್ರ್ಯಾಂಡ್ ಪ್ರಾರಂಭ ಆಗ್ತದೆ.
ಹಾಗೆಯೇ ಅದಕ್ಕೆ ಬೇಕಾಗಿರುವಂಥ ಸ್ಪೀಕರ್ಸ್ಗಳು ಇದೆ, ಅದು ಕೂಡ ನಮಗೆ ಬೇಕಾಗಿರುವಂಥ ಕೈಗೆಟುಕುವ ದರದಲ್ಲಿ ಕೇವಲ ಎರಡು ಸಾವಿರ ರೂಪಾಯಿಯಲ್ಲಿ, ಅದೇ ಎರಡು ಸಾವಿರ ರೂಪಾಯಿಯಿಂದ ಈ ಅದಕ್ಕೆ ಬೇಕಾಗಿರುವಂಥ ಸ್ಪೀಕರ್ಗಳು ಸ್ಟಾರ್ಟ್ ಆಗುತ್ತಲ್ಲ ಸರ್.
ಹೌದು, ಎರಡು ಎರಡು ಸಾವಿರದಿಂದ ಸ್ಟಾರ್ಟ್ ಆಗ್ತದೆ.
ತರ್ಟಿ ಟೂ ಇಂಚಸ್ ಇಂದ ಸ್ಟಾರ್ಟ್ ಆಗಿ eighty inch
ಮೂವತ್ತೆರಡು eighty five eighty six eighty five ಇಂಚಸ್ವರೆಗೂ ಬರ್ತದೆ.
ಹಾ ಏಯ್ಟಿ ಫೈವ್ ಇಂಚಸ್ ವರೆಗೂ ಕೂಡ ಟಿವಿಗಳು ನಮ್ಮಲ್ಲಿ ಲಭ್ಯ ಇದೆ. ಹಾಗೆಯೇ ಮೊಬೈಲ್ಸ್ಗಳ ಬಗ್ಗೆ ಮಾತಾಡ್ತಾ ಇದ್ರೆ ಐಫೋನ್ ಇದೆ, ಸ್ಯಾಮ್ಸಂಗ್ ಇದೆ, ಓಪೋ ಇದೆ, ಆಲ್ ಬ್ರ್ಯಾಂಡ್ ವಿವೋ ಇದೆ.
ಇವು ಹೌದು
ಯಾವುದೆಲ್ಲ ಮೊಬೈಲ್ಗಳ ಅವಶ್ಯಕತೆ ನಮಗಳಿದೆ ನಮಗಿದೆ ಅದೆಲ್ಲನೂ ಕೂಡ ಪೈಯಲ್ಲಿ ಸಿಗುತ್ತಾ ಹೋಗುತ್ತೆ. ಅದಕ್ಕೆ ಬೇಕಾಗಿರುವಂಥ ಅಸೆಸರೀಸ್ಗಳು ಕೂಡ ಪೈಯಲ್ಲಿ ಸಿಗುತ್ತೆ.
ಹೌದು
ಸಿಗುವಂಥ ಆಪ್ಷನ್ ನೋಡಿ, ಇದೆಲ್ಲ ಫೋಲ್ಡ್ ಸ್ಯಾಮ್ಸಂಗ್ ಅಲ್ಲಿ. ಅದರ ಜೊತೆಲಿ ಕೊಡುವಂಥ ಗಿಫ್ಟ್ಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಸಿಗುವಂಥ ಗಿಫ್ಟ್ಗಳು ನಮಗೆ ಒಂದು ಯೂಸ್ಫುಲ್ ಆಗಿರುತ್ತೆ. ಅದಕ್ಕೋಸ್ಕರ ಪೈಯಲ್ಲಿ ಬಂದು ಮೊಬೈಲ್ ತಗೊಳ್ಳೋದು ಬೆಸ್ಟ್. ನೋಡಿ, ಸ್ಯಾಮ್ಸಂಗ್ ಗೊತ್ತಿದೆ. ಅವೆಲ್ಲ ಮೊಬೈಲ್ ಫೋನ್ ಅನ್ನ ಬಂದು ನಾವು ಕ್ಯಾಶ್ ಅಥವಾ ಇ ಎಂ ಐಲಿ ಪರ್ಚೇಸ್ ಮಾಡಿದ್ರು ಅದಕ್ಕೆ ಬೇಕಾಗಿರುವಂಥ ಗಿಫ್ಟ್ಗಳು ನಮಗೋಸ್ಕರ ರೆಡಿ ಇರತಕ್ಕಂಥದ್ದು ಪೈ ಇಂಟರ್ನ್ಯಾಷನಲ್ ಅಲ್ಲಿ.
ಓ ಟಿ ಪಿ ಆರ್ಡರ್ ಮಾಡಿ ಆರ್ಡ್ರ್
ಆಲ್ ಬ್ರ್ಯಾಂಡ್ ಲ್ಯಾಪ್ಟಾಪ್ಸ್ಗಳು ನಮ್ಮ ಜೊತೆಗಿದೆ. ಹಾಗೇನೆ ಲ್ಯಾಪ್ಟಾಪ್ ಖರೀದಿಯನ್ನ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ನೀವುಗಳು ಬಂದು ಪೈಯಿಂದ ಪಡ್ಕೊಂಡು ಹೋಗ್ಬೋದು. ಒಂದೇ ಬಾರಿ ನಮಗೆ ಕ್ಯಾಶ್ ಇಲ್ಲ ಅಂದ್ರೂ ಕೂಡ ಅದಕ್ಕೆ ಬೇಕಾಗಿರುವಂಥ ಇ ಎಂ ಐ ಸೌಲಭ್ಯಗಳು ಕೂಡ ನಮ್ಮಲ್ಲಿ ರೆಡಿ ಇದೆ.
ಇ ಎಮ್ I ಹಾಂ ಅದು ಮಾಡಿಕೊಡ್ಬೋದು,
ಹಾಗೇನೆ ಮನೆಗೆ ವಾಷಿಂಗ್ ಮಿಷನ್ ಬೇಕು ಅಥವಾ ವಾಷಿಂಗ್ ಮಿಷನ್ ಪರ್ಚೇಸ್ ಮಾಡಬೇಕು ಅಂತ ನೀವು ಯೋಚನೆಯನ್ನು ಮಾಡ್ತಾ ಇದ್ರೆ ಕೈಗೆಟುಕುವ ದರದಲ್ಲಿ ಪೈ ಇಂಟರ್ನ್ಯಾಷನಲ್ ಅಲ್ಲಿ ನಮಗೆ ಬೇಕಾಗಿರುವಂತಹ ವಾಷಿಂಗ್ ಮಿಷನ್ಗಳು ಪ್ರಾರಂಭ ಆಗುತ್ತೆ. ಮತ್ತೆ ಹೈ ರೇಂಜ್ ಎಷ್ಟರವರೆಗೆ ಬೇಕಾದ್ರೂ ನಮ್ಮ ಜೊತೆಗಿದೆ.
ತಗೊಳ್ಬೋದು.
ಸೆಮಿ ರೆಫ್ರಿಜಿರೇಟರ್ಗಳು ಹತ್ತು ಸಾವಿರದ ಐನೂರು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ. ಒಳ್ಳೆ ಆಫರ್ ನಿಮಗೆ ಈ ಟೈಮಲ್ಲಿ. ಫ್ರಿಡ್ಜ್ಗಳು ಬೇಕು, ನಮ್ಮ ಮನೆಗೆ ಹೊಸ ಫ್ರಿಡ್ಜ್ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಹದಿನಾಲ್ಕು ಸಾವಿರದಿಂದ ಪ್ರಾರಂಭ ಆಗ್ತಾ ಇದೆ. ಸೊ ಈ ಹದಿನಾಲ್ಕು ಸಾವಿರದ ಜೊತೆಗೆ ನಿಮಗೆ ಒಂದು ಲಕ್ಷ ರೂಪಾಯಿ ಒಬ್ಬ ಕಸ್ಟಮರ್ಗೆ ಗೆಲ್ಲುವಂತ ಅವಕಾಶಗಳು ಕೂಡ ಪೈಯಲ್ಲಿ ಇದೆ. ಹಾಗೆ ಫ್ರಿಡ್ಜ್ಗಳ ಬೇಕಾದಷ್ಟು ಕಲೆಕ್ಷನ್ಸ್ ಇದೆ. ಸಿಂಗಲ್ ಡೋರ್ ಇದೆ, ಹಾಗೇನೆ ಡಬಲ್ ಡೋರ್ ಇದೆ.
ಡಬಲ್ ಡೋರ್
ಹಾಗಿದ್ರೆ ಎ ಸಿ ಬೇಕು ನಿಮ್ಮ ಮನೆಗೆ ಆಫೀಸ್ಗಳಿಗೆ ಅಂತ ಹೇಳಿದ್ರೆ ಬೆಸ್ಟ್ ಆಪ್ಷನ್ ಇವಾಗ ಪೈಯಲ್ಲಿ ಪ್ರಾರಂಭ ಆಗಿದೆ. ಬನ್ನಿ ಪಡ್ಕೊಳ್ಳಿ. ಕೇವಲ ಇಪ್ಪತ್ತೆಂಟು ಸಾವಿರ ರೂಪಾಯಿಯಿಂದ ಆಲ್ ಬ್ರ್ಯಾಂಡ್ನ ಎ ಸಿಗಳು ನಮ್ಮಲ್ಲಿ ಲಭ್ಯ ಇದೆ. ಅಡುಗೆಗಳಿಗೆ ಬೇಕಾಗಿರುವಂತಹ ಮೈಕ್ರೋ ಓವೆನ್ ಬೇಕಿದ್ರೆ ಅದು ಕೂಡ ನಮ್ಮಲ್ಲಿದೆ. ಏಳು ಸಾವಿರ ರೂಪಾಯಿಯಿಂದ ಮೈಕ್ರೋ ಓವೆನ್ ಇದೆ. ಸೊ ಮನೆಯಲ್ಲಿ ನಿಮ್ದು ಇಲ್ಲ ಅಂತ ಹೇಳಿದ್ರೆ ಪಡ್ಕೊಂಡು ಹೋಗಿ. ಒಳ್ಳೆ ಆಫರ್ಗಳನ್ನು ಬಿಡ್ತಾ ಇದ್ದಾರೆ. ಆಫರ್ಗಳು ಬಂದಾಗ ಅದರ ವಿಚಾರವನ್ನ ಹೇಳ್ತಿರೋದು ಯಾಕೆಂತ ಹೇಳಿದ್ರೆ ನೀವು ಪರ್ಚೇಸ್ ಮಾಡಿ, ಬೆಸ್ಟ್ ಅವಕಾಶ ಇದೆ ಅಂತ. ಮನೆಯಲ್ಲಿ ನೀವು ಕೇಕ್ ಮಾಡ್ತೀರಾ ಅಥವಾ ಏನೇ ಫುಡ್ಗಳನ್ನ ಮನೆ ಫುಡ್ ತಿನ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಾ, ಸೊ ಮೈಕ್ರೋವೇವ್ ತಗೊಂಡು ಹೋಗಿ ಅಷ್ಟೇ.
ಮೈಕ್ರೋ ತಗೊಳ್ಬೋದು,
ಸೀಲಿಂಗ್ ಫ್ಯಾನ್ ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರೆ ಕೇವಲ ಸಾವಿರದ ನಾನ್ನೂರು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ.
ಪ್ರಾರಂಭ ಆಗುತ್ತೆ.
ಅಲ್ಲ, ಟೇಬಲ್ ಫ್ಯಾನ್ ಇದೆ, ಸ್ಟ್ಯಾಂಡ್ ಫ್ಯಾನ್ ಇದೆ.
ಟೇಬಲ್ ಫ್ಯಾನ್ ಇದೆ, ಸ್ಟ್ಯಾಂಡ್ ಫ್ಯಾನ್ ಇದೆ.
ಸೊ ಈ ರೀತಿಯ ಬೇರೆ ಬೇರೆ ವೆರೈಟಿ ಆಗಿರುವಂತಹ ಫ್ಯಾನ್ಸ್ಗಳು ಕೂಡ ಲಭ್ಯ ಇದೆ. ಹೌದು
ಕೆಲವೊಂದು ಕಡೆ ಏನಾಗುತ್ತೆ, ನೀರು ಬೋರ್ವೆಲ್ ವಾಟರ್ ಇರ್ತದೆ ಅಥವಾ ನೀರಲ್ಲಿ ಕಲ್ಮಶಗಳೆಲ್ಲ ಬಂದಿರ್ತದೆ.
ಹೌದು, ಓಕೆ, ಪ್ಯೂರಿಫೈ ಮಾಡಿಕೊಂಡು
ಅದಕ್ಕೆ ಬೇಕಾಗುವಂಥದ್ದು ಪ್ಯೂರಿಫೈ ಮಾಡಬೇಕು ಅಂತಾದರೆ ನಿಮಗೆ ಆರ್ ಒ ಸಿಸ್ಟಮ್ ಇದು ಇದೆ.
ಓಕೆ, ಹಾಂ ಹಾಂ,
ತುಂಬ ಹಾರ್ಡ್ ವಾಟರ್ ಇರ್ತದೆ. ಹಾರ್ಡ್ ವಾಟರ್ ಇದ್ದಲ್ಲಿ ನಿಮಗೆ ನೀರು ಕುಡಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ R O system purify soft ಆಗುವಂಥದ್ದು ಆರ್ ಒ ಸಿಸ್ಟಮ್ ಪ್ಯೂರಿಫೈಯರ್ ಇದೆ, ನಾರ್ಮಲ್ ಪ್ಯೂರಿಫೈಯರ್ ಕೂಡ ಇದೆ.
soft ಆಗುತ್ತೆ.
ಅದು ಬೇಕಾದ್ರೆ ಗ್ಯಾಸ್ ಸ್ಟವ್ಗಳು ಇದೆ.
ಓಕೆ, ಹಾಂ, ಅದೆಷ್ಟು ಸ್ಟಾರ್ಟ್ ಆಗುತ್ತೆ?
ಅದು ಅದು ಕೂಡ ಆಲ್ಮೋಸ್ಟ್ ನಿಮಗೆ ಈಗ ಸ್ಟೀಲಿದ್ದು ಬರ್ತದೆ ಮತ್ತು ಗ್ಲಾಸ್ ಟಾಪ್ ಅಂತ ಬರ್ತದೆ, ಅದನ್ನು ಯೂಸ್ ಮಾಡ್ಬೋದು.
ಓಕೆ ಓಕೆ,
ಈಗ ಸ್ಟೀಲಿದ್ದು ಏನಕ್ಕಂದರೆ ಕೆಲವರು ಸ್ಟೀಲಿದ್ದೇ ಬೇಕು ಅಂತ ಹೇಳ್ತಾರೆ, ಗ್ಲಾಸ್ ಬೇಡ, ಅದು ಒಡೆದು ಹೋಗ್ತದೆ.
ಹ್ಞೂ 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 ಓಕೆ, ಹಾಂ
ಇಲ್ಲ, ಒಡೆಯಿಲ್ಲ, ಯಾಕೆಂದರೆ ಅದಕ್ಕೆ ವ್ಯಾರಂಟಿ ಇರ್ತದೆ.
ಹಾಂ ಹಾಂ ಹಾಂ,
ಎಲ್ಲ ಟಫ್ ಆ್ಯಂಡ್ ಗ್ಲಾಸ್ ಗ್ಲಾಸಸ್ ಯಾವುದು ಗ್ಯಾಸ್ ಸ್ಟವ್ಸ್ ಇರ್ತದೆ.
ಓಕೆ,
ಅದರಲ್ಲಿ two burner, three burner, four burner ಅಂತ ಇರ್ತದೆ.
ಹ್ಞೂ
ಅದಕ್ಕೆ ಬೇಕಾದಂತಹ ಸಿಸ್ಟಮ್ಗಳು ಅದರಲ್ಲಿ ಇರ್ತದೆ. ಅದೇ ಥರ ಈಗ ಗ್ಯಾಸ್ ಸ್ಟವ್ ತಗೊಂಡಾಗ ಕೆಲವರು ಏನು ಮಾಡ್ತಾರೆ, ಹಾಬ್ ಅಂತ ತಗೊಳ್ತಾರೆ ದೊಡ್ಡದು, ಅಂದರೆ ಫಿಕ್ಸ್ ಮಾಡುವಂಥದ್ದು ಗ್ರಾನೈಟಿಗೆ.
ಹ್ಞೂ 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 ಓಕೆ, ಹಾಂ,
ಅದಕ್ಕೆ ತಗೊಳ್ಳುವಾಗ ನಿಮಗೆ ಚಿಮಣಿ ಕೂಡ ತಗೊಳ್ಬೋದು.
ಓಕೆ,
ಮನೆಗೆ ಚಿಮಣಿ ಫಿಕ್ಸ್ ಮಾಡೋದು, ಚಿಮಣಿ ಬೇಕಾದ್ರೆ ಚಿಮಣಿ ಕೂಡ ಇದೆ ಅದರೊಟ್ಟಿಗೆ.
ಇದೆ ಅಲ್ವಾ? ಓಕೆ ಓಕೆ, ಹಾಗೆಯೇ ಐರನ್ ಬಾಕ್ಸ್ ಇದೆ, ಹಾಗೆಯೇ ಇಂಡಕ್ಷನ್ ಸ್ಟವ್ ಇದೆ.
ಹೌದು, ಐರನ್ ಬಾಕ್ಸ್ ಇದೆ, ಇಂಡಕ್ಷನ್ ಕುಕ್ಕರ್ ಕೂಡ ಇದೆ. ಎಮರ್ಜೆನ್ಸಿ ಲೈಟ್ ಬೇಕಿದ್ರೆ ಎಮರ್ಜೆನ್ಸಿ ಲೈಟ್ಸ್,
ಎಸ್, ಎಲ್ಲನೂ ಕೂಡ ಬ್ರ್ಯಾಂಡೆಡ್ ಆಗಿರೋದು. ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳೋದು. ಬನ್ನಿ, ಕೇವಲ ದೊಡ್ಡ ದೊಡ್ಡ ಐಟಮ್ಸ್ಗಳನ್ನು ಮಾತ್ರ ಪರ್ಚೇಸ್ ಮಾಡ್ತೀವಿ ಅಂತಲ್ಲ, ಚಿಕ್ಕ ಐಟಮ್ಸ್ಗಳು ಕೂಡ ಪರ್ಚೇಸ್ ಮಾಡೋದಕ್ಕೆ ಬರಬಹುದು.
ಚಿಕ್ಕ ಐಟಮು ತಗೊಳ್ಬೋದು.
ಮಿಕ್ಸಿಗಳು ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ, ಕೇವಲ ಎರಡೂವರೆ ಸಾವಿರ ರೂಪಾಯಿಯಿಂದ ಬ್ರ್ಯಾಂಡೆಡ್ ಆಗಿರುವಂಥ ಮಿಕ್ಸಿಗಳು ಪ್ರಾರಂಭ ಆಗ್ತಾ ಇದೆ. ಸೊ ಮಿಕ್ಸಿಗಳನ್ನು ಪರ್ಚೇಸ್ ಮಾಡುವುದರ ಜೊತೆಗೆ ನಿಮಗೆ ಬೇಕಾಗಿರುವಂತಹ ಮನೆಯ ಇನ್ನಿತರ ಏನೆಲ್ಲ ಐಟಮ್ಸ್ಗಳು ಬೇಕು ಎಲ್ಲದಕ್ಕೂ ಕೂಡ ಒಳ್ಳೆ ಆಫರ್ ರೇಟ್ಗಳಿಂದ ಪ್ರಾರಂಭ ಆಗ್ತಾ ಇದೆ. ಒಂದು ಬ್ರ್ಯಾಂಡೆಡ್ ಐಟಮ್ಸ್ಗಳು ಒಳ್ಳೆ ಆಫರ್ಗೆ ಸಿಗುವಾಗ ಮಿಸ್ ಮಾಡಬೇಡಿ. ಗ್ರೈಂಡರ್ಗಳು ಕಮರ್ಷಿಯಲ್ ಇದೆ, ಮನೆಗೆ ಯೂಸ್ ಮಾಡ್ಕೊಳ್ಳಿದ್ರೆ ಮನೆಗೆ ಯೂಸ್ ಮಾಡ್ಕೊಳ್ಬೋದು. ಈ ರೀತಿಯ ಗ್ರೈಂಡರ್ಗಳು ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ನೀವು ನಿರೀಕ್ಷೆನೇ ಮಾಡಿರ್ಲಿಕ್ಕಿಲ್ಲ. ಕೇವಲ ನಾಲ್ಕು ಸಾವಿರ ರೂಪಾಯಿಂದ ಪ್ರಾರಂಭ ಆಗುವಂತ ಗ್ರೈಂಡರ್ಗಳು ನಮ್ಮಲ್ಲಿದೆ. ಅಂತ ಗೀಸರ್ ಆಗಿರ್ಬೋದು ಅಥವಾ ಕಾಯಿಲ್ ಆಗಿರ್ಬೋದು.
ಕಾಯಿಲ್
ಈ ಕಾಯಿಲ್ ಕೇವಲ ಆರ್ನೂರು ರೂಪಾಯಿಂದ ಪ್ರಾರಂಭ ಆಗುತ್ತೆ. ಹಾಗೇನೆ ಗೀಸರ್ಗಳ ರೇಟು ಎಸ್ ಕೇವಲ ಮೂರು ಸಾವಿರ ರೂಪಾಯಿಂದ ನಮಗೆ ಬೇಕಾಗಿರುವಂತ ಗೀಸರ್ಗಳಿದೆ.
ಅಂದರೆ ಇನ್ಸ್ಟೆಂಟು ಇರ್ತದೆ, ಸ್ಟೋರೇಜು ಇರ್ತದೆ.
ಹಾ, ಸ್ಟೋರೇಜ್ ಇರ್ತದೆ.
ಹಾಂ, ಆ ಥರದ್ದು ಮೂರು ಲೀಟ್ರಿಂದ ಸ್ಟಾರ್ಟ್ ಆಗ್ತದೆ.
ಓಕೆ ಓಕೆ, ಮೂರು ಲೀಟರ್ ಸ್ಟಾರ್ಟ್ ಆಗುತ್ತೆ.
ಹೌದು,
ಆತ್ಮೀಯ ಬಂಧುಗಳೇ, ಪೈ ಇಂಟರ್ನ್ಯಾಷನಲ್ ಅಂದ್ರೆ ಒಂದು ಬ್ರ್ಯಾಂಡ್. ಇಲ್ಲಿ ಬಂದು ಬೇಕಾಗಿರುವಂಥ ಎಲ್ಲ ಬ್ರ್ಯಾಂಡೆಡ್ ವಸ್ತುಗಳನ್ನು ಪಡ್ಕೊಂಡು ಹೋಗೋದಕ್ಕೆ ಬೆಟರ್ ಆಗಿರುವಂಥ ಟೈಮ್ ಇದು ನಿಮಗೆ. ಹಾಗೆ ಬಹಳ ಚೆನ್ನಾಗಿರುವಂಥ ಮಾಹಿತಿಯನ್ನ ಎಲ್ಲ ಕಸ್ಟಮರ್ಗಳಿಗೆ, ಏನಾದರೂ ಒಂದು ನಾವು ಪರ್ಚೇಸ್ ಮಾಡಬೇಕು ಅಂತ ಹೇಳುವ ಕನಸಿರುವ ಕಸ್ಟಮರ್ಗಳಿಗೆ ಶ್ರೀಯುತ ವೆಂಕಟೇಶ್ ನಾಯಕ್ ಅವರು ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. Sir, thank you so much ನಿಮಗೆ.
thank you.
ಹಾಗೆಯೇ ಎಲ್ಲಿ ನಾವು ಪುತ್ತೂರಲ್ಲಿ ಬರಬೇಕು ಅಂತ ಹೇಳಿದ್ರೆ ಅರುಣ ಕಲಾಮಂದಿರದ ಪಕ್ಕ ಹೆಚ್ ಪಿ ಪೆಟ್ರೋಲ್ ಬಂಕ್ನ ಎದುರು ಭಾಗದಲ್ಲಿ ಏಳು ಮುಡಿಯಲ್ಲಿ ಪೈ ಇಂಟರ್ನ್ಯಾಷನಲ್ ಬರ್ತಾ ಇದೆ.
ಎದುರು
ಇಲ್ಲಿರುವಂತಹ ಎಲ್ಲ ಐಟಮ್ಸ್ಗಳಿಗೆ ನಗುಮೊಗದ ಸೇವೆಯೊಂದಿಗೆ ಸದಾಕಾಲವು ಗ್ರಾಹಕರಿಗೆ ಕೊಡುವುದಕ್ಕೆ ಇಲ್ಲಿಯ ಸೇಲ್ಸ್ ವಿಭಾಗ ಸಜ್ಜಾಗಿದೆ. ಹೋಮ್ ಡೆಲಿವರಿ ಅವೈಲೇಬಲ್ ಇದೆ. ಎಲ್ಲವನ್ನ ಪಡೆದುಕೊಳ್ಳಿ ಅಂತ ಹೇಳಿಕೊಳ್ತಾ, ಈ ಸೀಸನ್, ಈ ಹಬ್ಬಗಳು ಎಲ್ಲರಿಗೂ ಕೂಡ ಶುಭವನ್ನು ತರಲಿ. ನಿಮ್ಮ ಯಾವುದೇ ಆಚರಣೆಗಳಿದ್ರೂ ಕೂಡ ಪೈ ಇಂಟರ್ನ್ಯಾಷನಲ್ ಜೊತೆಗೆ ಇಟ್ಟುಕೊಳ್ಳುವುದರೊಂದಿಗೆ ಇವರು ಕೊಡ್ತಕ್ಕಂಥ ವಿಶ್ವಾಸಗಳಿಗೆ ನಿಮಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಗೃಹೋಪಯೋಗಿ ಐಟಮ್ಸ್ಗಳನ್ನು ಪಡ್ಕೊಂಡು ಹೋಗಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನಷ್ಟು ಮುಂದೆ ಮುಂದೆ ಕೂಡ ಸಾಕಷ್ಟು ಆಫರ್ಸ್ಗಳು ಬರ್ತಾನೆ ಇರುತ್ತೆ. ಅದರೆಲ್ಲ ಅಪ್ಡೇಟ್ಗಳನ್ನು ಕೂಡ ಪೈ ಇಂಟರ್ನ್ಯಾಷನಲ್ ಜೊತೆಗೆ ಇದ್ದು ಆ, ತಿಳ್ಕೊಳ್ಳಿ. ಆ, ನಿಮ್ಮ ಕನಸುಗಳೆಲ್ಲ ಶೀಘ್ರವಾಗಿ ನನಸಾಗಲಿ ಅಂತ ಹೇಳಿಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. See next video. Thank you sir, thank you so much.
ನಮಸ್ತೆ.
ನಮಸ್ತೆ.